ಇಲ್ಲಿ ಬಂದು ಮನೆ ಮಾಡ್ಕೊಂಡು ಇಲ್ಲಿ ಇರಬೇಕು ಅಂತ ಆಸೆ.
ಹ್ಞೂ.
ಪ್ರಕಾಶ್ ಅವ್ರ ತೋಟದಲ್ಲೂ ಒಂದು ನೋಡಿದೆ, ಅವರು ನೀರು ಪಕ್ಕದಲ್ಲಿ ಒಂದು ಸಖತ್ತಾಗಿರೋ ಲೈಬ್ರರಿ ಮಾಡ್ಕೊಂಡಿದ್ದಾರೆ. ಸೊ ಅದೆಲ್ಲ ಸೇರಿಸಿ ಇಲ್ಲೊಂದು ಮಾಡಿ ಇಲ್ಲಿ ಬಂದು ಮಲ್ಕೋಬೇಕು ಅಂತ ತುಂಬ ಆಸೆ ಇತ್ತು. ನನ್ನ ಮಕ್ಕಳನ್ನೆಲ್ಲ ಕರೆದು ಹೋಗೋಣ, ಅಲ್ಲಿಗೆ ಹೋಗೋಣ.
ಒಂದು ನಿಮಿಷ ಆ ಮನೆ ಹತ್ರಕ್ಕೆ ಹೋಗ್ಬಿಡೋಣ. ಹ್ಞೂ.
<laughs> ಸರಿ, ಸ್ವಲ್ಪ ನಿಧಾನ ಹೋಗ್ತಾ ಹಾವುಗಳು ಬೇಕಾದಷ್ಟು ಇಟ್ಟಿದ್ದೀವಿ, ಬರ್ತಾ ಇರ್ತಾವೆ ಅವಾಗ. ತುಳಿದಾದ್ರೆ ಸಾಕಷ್ಟೇ, ಪಾಡಿಗೆ ಹೋಗ್ತವೆ. ಮಂಡಲ ಒಂದು ಸಮಸ್ಯೆ ನಮಗೆ, ಕೊಳಕು ಮಂಡಲ ಇದೆಯಲ್ಲ, ಅವು ಅಲ್ಲಲ್ಲ ಸುತ್ಕೊಂಡು ಕೂತ್ಕೊಂಡ್ಬಿಟ್ಟಿರ್ತವೆ ಬೇಟೆಯಾಡೋಕ್ಕೆ.
ಏನು ಮಂಡಲ? ಹ್ಞೂ ಹ್ಞೂ.
ಸೊ ಅವುಗಳಿಗೆ
ಇನ್ನೊಂದು ಹಸಿರಾವು ಅಂತ ಬರುತ್ತೆ, ಅಂದರೆ ಅದು ಕೂಡ ಗೊತ್ತಾಗಲ್ಲ, ಹಸಿರು ಮಧ್ಯನೇ ಇರುತ್ತೆ, ಗೊತ್ತಾಗಲ್ಲ. ಹ್ಞೂ
ಹಸಿರು ಸಮಸ್ಯೆ ಇಲ್ಲ. ಬಟ್ ನಮ್ಮಲ್ಲಿ ಕೊಳಕು ಮಂಡಲದಲ್ಲೇ ಒಂದೊಂದು ಹಸಿರು ವೆರೈಟಿ ಒಂದಿದೆ, ಬ್ಯಾಂಬೂ ಪಿಟ್ ವೈಪರ್ ಅಂತ, ಅದೂ ಇದೆ ನಮ್ಮಲ್ಲಿ.
ಹ್ಞೂ
ಅವು ತುಂಬ ರೇರ್ ಅದು. ಇವರೆಲ್ಲ ಏನದು ಏನೋ ಅಂತ ಏನೋ ಹೇಳ್ತಾರೆ ಇಲ್ಲಿ ಅದಕ್ಕೆ. ಸೊ ಅವುಗಳೆಲ್ಲ ಸಮಸ್ಯೆ ಅಷ್ಟೇ. ಅದೇನಂದರೆ ಅದಕ್ಕೆ ಇದ್ರ ಥರ ಸೆನ್ಸರ್ಸ್ ಇರುತ್ತೆ, ಪ್ರಿಡೇಟರ್ ಸಿನಿಮಾಲಿ ಇದೆಯಲ್ಲ ಆ ಥರ ಎರಡು ಸೆನ್ಸರ್ಸ್ ಇರುತ್ತೆ.
ಹ್ಞೂ ಹ್ಞೂ
ಅದು ಥರ್ಮಲ್ ಆ್ಯಕ್ಟಿವಿಟಿನ ಟ್ರ್ಯಾಕ್ ಮಾಡುತ್ತೆ. ಬಿಸಿ ರಕ್ತದ ಯಾವುದೇ ಪ್ರಾಣಿ ಆದರೂ ಅದಕ್ಕೆ ಊಟ, ಇಲಿನೂ ಒಂದೇ ಮನುಷ್ಯನೂ ಒಂದೇ.
ಹ್ಞೂ ಹಾಂ ಹಾಂ
ಸೊ ಹಾಗಾಗಿ ಪ್ರೊವೊಕೇಶನ್ ಇಲ್ಲದೆ ಕಡಿಯುವಂಥ ಚಾನ್ಸಸ್ ಜಾಸ್ತಿ. ಅಲ್ಲಿ ಮೇನ್ ಮನೆಯಲ್ಲಿ ತೊಟ್ಟಿ ಮನೆ ಮಾಡಿದೆ, ಅದು ಆ್ಯಕ್ಚುಲಾಗಿ ಕೊಟ್ಟಿಗೆ ಪಕ್ಕದಲ್ಲಿ ಮನೆ ಬೇಕು ಅಂತ ಅಂದ್ಬಿಟ್ಟು ಅಲ್ಲಿ ಮಾಡ್ಕೊಂಡಿದ್ದು.
ಹ್ಞೂ
ಆಮೇಲೆ ಇವಳು ನನ್ನ ಹೆಂಡತಿ NGO activity ಎಲ್ಲ ಜಾಸ್ತಿ ಆಗೋಯ್ತು. ಸೊ ಜನಗಳೆಲ್ಲ ಕರ್ಕೊಂಡ್ಬಂದ್ಬಿಟ್ಲು. ನನಗೆ ಬಂದಾಗ ನನಗೆ ಜನಗಳಾಗಲ್ಲ. ಸೊ ತುಂಬ ಜನ ಇರ್ತಾಯಿದ್ರು, ಬೇಡ ಅಂದ್ಬಿಟ್ಟು ಇಲ್ಲಿ ಕೆರೆ ಪಕ್ಕದಲ್ಲಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಇಲ್ಲಿ ಬಂದು ಮಲ್ಕೊಳ್ಳೋಣ ಅಂತ ಒಂದು ದಿವಸ ಇಲ್ಲಿರಬೇಕು ಅಂತ ಅಂದ್ಬಿಟ್ಟು ಅಲ್ಲೇ ಇರ್ತಾಯಿದ್ದು. ಬಂದಾಗೆಲ್ಲ ಅಲ್ಲೇ ಇದು ಆ್ಯಕ್ಟಿವಿಟಿ ಅಲ್ಲೆಲ್ಲ ಕೊಟ್ಟಿಗೆ ಎಲ್ಲ ಇತ್ತು, ದನಗಳೆಲ್ಲ ಇದ್ದು ಎಲ್ಲನೂ ಅಲ್ಲೇ ಇರ್ತಾ ಇತ್ತು, ಅಲ್ಲೇ ಇರ್ತಾ ಇದ್ವಿ. ಇಲ್ಲಿಗೆ ಬರೋಕ್ಕಾಗ್ತಾ ಇರಲ್ಲ. ಇದು ಮುಗಿಸಿದ್ಮೇಲೆ ನನ್ನ ಮಕ್ಕಳನ್ನೆಲ್ಲ ಕರೆದೆ ನಾನು, ಬನ್ನಿ ಬನ್ನಿ ಬನ್ನಿ, ಬರಲಿಲ್ಲ ಅವರು. ಕೊನೆಗೆ ಒಂದು ದಿವಸ ನಾನೇ ಬಂದು ಮಲಗಿಬಿಟ್ಟೆ. ಒಂದು 12 ಗಂಟೆ ತನಕ ಚೆನ್ನಾಗಿ ನಿದ್ದೆ ಬಂತು. ಆಮೇಲೆ ಏನೋ ಒಂಥರ ಡಿಸ್ಟರ್ಬೆನ್ಸ್, ಏನು ಏನು ಅಂತ ಸ್ವಲ್ಪ ಹೊತ್ತಾದ್ಮೇಲೆ ಎದ್ಬಿಟ್ಟೆ. ಎದ್ದು ನೋಡಿದ್ರೆ ಪೂರ್ತಿ ಎಲ್ಲ ಎದ್ದು ಬಿಟ್ಟಿದೆ, ಇಲ್ಲಿರೋ ಜೀವರಾಶಿಯಲ್ಲೇ ಎದ್ದು ಗಲಾಟೆ ಮಾಡ್ತಾ ಇದೆ.
ಹ್ಞೂ
ಅದೇನೋ ದುಂಬಿಗಳು, ಮಿಡತೆಗಳು ಯಾವ್ಯಾವ ಇವೆ ಇಲ್ಲಿ, ಎಷ್ಟು ಗಲಾಟೆ ಅಂದರೆ ಜೀರುಂಡೆಗಳು ಎಲ್ಲ. ಆಗಲೇ ಇಲ್ಲ ನಿದ್ದೆ ಮಾಡೋಕ್ಕೆ.
ಹ್ಞೂ.
ಆಮೇಲೆ ನಿಧಾನ ಒಂದು ಸ್ವಲ್ಪ ಅಡ್ಜಸ್ಟ್ ಆಗಿ ಕೊನೆ 4 ಗಂಟೆ ಏನೋ ಒಂದು ಲೆವೆಲ್ ನಿದ್ದೆ ಬಂತು. ಸೊ ಪ್ರಕೃತಿ ಜೊತೆ ಇರೋದು ಒಂಥರದ ದಿವಸ ಕಲಿಯುವಂಥ
ಭಯ?
ಭಯ ಅಂಥದ್ದೇನಿಲ್ಲ ಇಲ್ಲಿ. ಮ್ಯಾಕ್ಸಿಮಮ್ ಹಾವುಗಳಷ್ಟೇ ನಮಗಿಲ್ಲಿ, ಹಾವುಗಳೇ ಹೇಳ್ದೆ ಕೇಳದೆ ಬಂದು ಹೋಗೋವು. ಬಟ್ ಹಾವುಗಳು ಮನುಷ್ಯರು ಜಾಸ್ತಿ ಓಡಾಡೋ ಕಡೆ ಬರಲ್ಲ.
ಹ್ಞೂ ಹ್ಞೂ.
ಇಲ್ಲೇ ಒಂದು ಪೊರೆ ಬಿಡ್ತಾ ಇತ್ತು. ಅದೆಲ್ಲ ರಫ್ ಅಲ್ಲ, ಮಣ್ಣಿನ ಫಿನಿಶಿಂಗ್ ಅಲ್ಲ.
ದುಷ್ಟರ ಕಂಡ್ರೆ ದೂರ ಇರುವಂಥವು.
ಹೌದು, ದೂರ ಆಗಿಬಿಡ್ತಾರೆ ಮನುಷ್ಯನ. ಯಾವ ಯೂಶುವಲ್ ಆಗಿ ನನಗೆ ಗೊತ್ತಾಗಿ ಹೆಚ್ಚಿಗೆ ಯಾವುದು ತೊಂದರೆ ಕೊಡಲ್ಲ. ಇಲ್ಲಿ ಯಾವ ಚಿರತೆಗಳು ಯಾವ ಮ್ಯಾನಿಟರ್ಸ್ ಆಗಿರೋದು ನೋಡಿಲ್ಲ, ಯಾಕಂದರೆ ಒಳಗಡೆ ಪ್ರೇಬೇಸ್ ಚೆನ್ನಾಗಿದೆ. ಓಕೆ, ಆಹಾರ ಒಳ್ಳೆ ಆಹಾರ ಇದೆ.
ಹ್ಞೂ
ನೀವು ಬೆಳಗಿನ ಸ್ವಲ್ಪ ಬೇಗ ಬಂದರೆ ದಾರಿಲಿ ಜಿಂಕೆಗಳು,
ಹ್ಞೂ.
ಕಾಡೆಮ್ಮೆಗಳು ಎಲ್ಲ ಸಿಗ್ತವೆ ಇಲ್ಲಿ.
ಓಕೆ.
ಬೆಂಗಳೂರಿನ ಹತ್ತಿರದಲ್ಲಿ, ಅದು ಯಾವುದೇ ಸಿಟಿ ಹತ್ತಿರದಲ್ಲೂ ಈ ಥರದೊಂದು ಕಾಡು ಎಲ್ಲೂ ಇಲ್ಲ.
ಹ್ಞೂ ಹ್ಞೂ.
ಪೂನಾ ಪಕ್ಕದಲ್ಲಿದೆ ಒಂದು, ಬಟ್ ಸ್ಟಿಲ್ ಇಷ್ಟು ಹತ್ತಿರದಲ್ಲಿ ಯಾವುದೂ ಇಲ್ಲ.
ಇದೇನು ಈ ಮನೆ ನೀವು ಪ್ರಕಾಶ್ ರೈ ಅವ್ರ ಮನೆ ನೋಡಿ ಆ ಕಾನ್ಸೆಪ್ಟ್ ಕಟ್ಸಿದ್ದ?
ಈ ಹಳ್ಳ ಒಂದು ಕಟ್ಟಿದ್ವಿ ಮುಂಚೆ,
ಹೆಂಗೆ ಹೆಂಗೆ ತೋರಿಸಿದ್ದು?
ಎಲ್ಲ ಎಡವಟ್ಟೆ, ಈಗ ಮುಚ್ಚಬೇಕಿದ್ದನ್ನ. ಇದೇನಾಯ್ತು, ಅವರು ಒಂದು ಲೈಬ್ರರಿ ಮಾಡ್ಕೊಂಡಿದ್ದಾರೆ.
ಇಲ್ಲೇ ಕೂರೋಣ ಬನ್ನಿ.
ನಿಮ್ಗೆ ಒಳ್ಳೆ ಸಾಥಿ.
ಗೊತ್ತಿಲ್ಲ ಅವಳು ಹಂಗೆ ಅನ್ಕೊಂಡಿದ್ದಾಳ ಇಲ್ಲ ಅಂತಾನೆ. ಅದೇ ನನಗೆ ಜನಗಳಾಗಲ್ಲ, ಅವಳು ಜನಗಳ ಜೊತೆನೇ ಕೆಲಸ ಮಾಡೋದು, ಅವಳು
ಅಲ್ಲ, ಅದನ್ನೇ ಅಂದಿದ್ದು. ಹಂಗಾಗಿ ನಿಮ್ಮ ಮಡದಿಯವರು ನಿಮಗೆ ಭಾಳ ಒಳ್ಳೆ ಸಾಥಿ.
ಬ್ಯಾಲೆನ್ಸ್ ಮಾಡ್ತಾ ಇದ್ದಾಳೆ ಅಷ್ಟೇ ಅನ್ಸುತ್ತೆ. ನಾನು ಮಾಡ್ತಾ ಇರೋದನ್ನ ಅವಳು ಮಾಡ್ಕೊತಾ ಇದ್ದಾಳೆ. ನನಗೆ ಕೃಷಿ ಆಸಕ್ತಿ, ನನಗೆ ಕಾಡು ಗೀಡು ಗಿಡ ಪ್ರಾಣಿಗಳೆಲ್ಲ ನನಗೆ ಆಸಕ್ತಿ. ಸೊ ಹಾಗಾಗಿ ಅಲ್ಲಿಂದ ಬಂದು ಇಲ್ಲಿ ಸಪ್ರೇಷನ್, ಇಲ್ಲಿ ದೂರ ಇರಿ, ಜನಗಳಿಂದ ದೂರ ಇರೋಣ ಅಂತ ಇಲ್ಲೊಂದು ಪುಟ್ಟದಾಗಿ ಮಾಡಿಕೊಂಡೆ.
ಏನೇನಿದೆ ಈ ಮನೆಯಲ್ಲಿ?
ಇಲ್ಲಿ
ಏನೇನಿದೆ ಈ ಮನೆಯಲ್ಲಿ ಹಿಂದೆ?
ಮನೇಲೇ ಇಲ್ಲ, ಇದೊಂದು ಕಿಚನ್ ಕ್ಯಾಬಿನೆಟ್ ಅಷ್ಟೇ. ಇಲ್ಲಿ ಕಿಚನ್ ಕುಕ್ ಅಡುಗೆ ಮಾಡ್ಕೊಳ್ಳೋಕೆ ಇದು, ಅದು ಬಟ್ಟೆಗಳು ಇಟ್ಕೊಳ್ಳೋಕೆ ಎರಡು ಕಬೋರ್ಡು. ಸೊ ಅಷ್ಟೇ, ಉದ್ದಕ್ಕೂ ಸ್ಟೋರೇಜ್ ಸ್ಪೇಸ್ ಮಾಡಿದ್ವಿ.
ಹ್ಞೂ
ಈ ಕಡೆ ಇಲ್ಲಿ ಟಾಯ್ಲೆಟ್ ಒಂದು ಬಾತ್ರೂಮ್ ಸಪ್ರೇಟ್ ಮಾಡಿದ್ವಿ ಅಷ್ಟೇ.
ಹ್ಞೂ
ಮಲ್ಕೊಳ್ಳೋಕೆ ಒಂದು ಅಟ್ಟ ಮಾಡ್ಕೊಂಡು ನನಗೆ ಇಲ್ಲಿಂದ ಮೇಲ್ಗಡೆಯಿಂದ ಎಲ್ಲನೂ ಅಬ್ಸರ್ವ್ ಮಾಡೋಕಿತ್ತು. ಆವಾಗ ಗಿಡಗಳೆಲ್ಲ ತುಂಬ ಚಿಕ್ಕದಾಗಿದ್ವಲ್ಲ, ಎಲ್ಲ ಕಾಣಿಸ್ತಾ ಇತ್ತು, ಈಗೇನೂ ಕಾಣಿಸಲ್ಲ. ಸುಮ್ಮನೆ ಮಲ್ಕೊಳ್ಳೋಕೆ ಅಂತ ಬೆಚ್ಚಗಿರುವಂಥ ಒಂದು ಜಾಗ ಅಷ್ಟೇ ಮೇಲ್ಗಡೆ. ಸೊ ನನಗೆ ಕೂತ್ಕೊಂಡು ಬರೆಯೋದಕ್ಕೆ ಓದೋದಕ್ಕೆ ಅಂತ ಇದೊಂದಷ್ಟು ಜಾಗ ಮಾಡ್ಕೊಂಡ್ವಿ. ಇದು ನೀರಿನ ಲೆವೆಲಲ್ಲಿ ಕೂತ್ಕೋಬೇಕು ಅಂತ, ಯಾಕಂದ್ರೆ ಪ್ರಕಾಶ್ ಅವರು ಹಿಂಗೆ ಮಾಡ್ಕೊಂಡಿದ್ದಾರೆ ಅವ್ರ ಮನೆಯಲ್ಲಿ.
ಹೌದಾ? ಹ್ಞೂ ಹ್ಞೂ
ಲೈಬ್ರರಿ ಇದೆ, ಸಖತ್ತಾಗಿದೆ, ಬ್ಯೂಟಿಫುಲ್ ಲೈಬ್ರರಿ. ಒಂದು ಕೊಳ ಮಾಡ್ಕೊಂಡಿದ್ದಾರೆ, ಕೊಳದ ಪಕ್ಕದಲ್ಲಿ ಡಿಪ್ರೆಷನ್ ಕೆಳಗಡೆ ಇದೆ. ಸೊ ನೀರು ಲೆವೆಲಲ್ಲೇ ಇದೆ ಅದು. ಹಂಗೆ ಮಾಡಿದೆ, ಬಟ್ ಇಲ್ಲಿ ನಮಗೆ ನೀರು ಜಾಸ್ತಿ ಬರುತ್ತೆ, ಜೊತೆಗೆ ಫುಲ್ ಸೀಪೇಜ್, ವಾಟರ್ ಪ್ರೂಫಿಂಗ್ ಸರಿ ಮಾಡಲ್ಲ ಅನ್ಸುತ್ತೆ, ಫುಲ್ ಸೀಪೇಜ್ ಆಗಿ ಇದೆಲ್ಲ ಸೀಪೇಜ್ನ ಪ್ರಭಾವ.
ಹೌದೌದು, ಇಲ್ಲಿ ಹಂಗಾಗಿದೆ.
ನೋಡ್ಬೇಕು ಇದನ್ನು, ಇಲ್ಲ ವಾಟರ್ ಪ್ರೂಫಿಂಗ್ ಮತ್ತೆ ಮಾಡಿ ಹಿಂಗೆ ಉಳಿಸ್ಕೊಳ್ಳೋದಾ ಅಥವಾ
ಈ ರಾಮ್ ಮನೋಹರ್ ಲೋಹಿಯಾದ ಒಂದು ಪ್ರಾಜೆಕ್ಟ್ ಇತ್ತಲ್ಲ ನಿಮ್ಮದು?
ಮಾಡಬೇಕಾಗಿತ್ತು. ಅದೇನಾಯಿತು, ನಾನು ತುಂಬ ಕಡಿಮೆ ಬಂಡವಾಳದಲ್ಲಿ ಮಾಡೋದು ಅಂತ ಐಡಿಯಾ ಆಯಿತು. ನನ್ನ ಟೀಚರ್ ಆಗಿದ್ದರು ನಟರಾಜ್ ಹುಳಿಯಾರ್. ನಟರಾಜ್ ಹುಳಿಯಾರ ಮುಂಚೆ ಇನ್ನೊಬ್ಬರು ಡೈರೆಕ್ಟರ್ ಮಾಡಬೇಕಾಯಿತು, ಅವರು ಅದೇ ಹೇಳಿದ್ರು, ಅಂದರೆ ಅಷ್ಟು ಕಡಿಮೆ ದುಡ್ಡಲ್ಲಿ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವ್ರು ಹೊರಟ್ಬಿಟ್ರು.
ಹ್ಞೂ
ಅಷ್ಟು ಕಡಿಮೆ ದುಡ್ಡಲ್ಲಿ ಸಾಧ್ಯನಾ ಅಂತ ನಾನು ಟ್ರೈ ಮಾಡ್ತಾ ಇದ್ದಾಗ, ನಾನು ಫಸ್ಟ್ ಪ್ರಾಜೆಕ್ಟ್ ಅದೇ ಬೇರೆಯವರೆಲ್ಲ ಮಾಡಿದ್ರಿಂದ ನಾನು ಹೇಳಿದ್ನಲ್ಲ, ಸಿನಿಮಾಟೋಗ್ರಫಿ ನಾನೇ ಮಾಡ್ತೀನಿ ಒಂದಷ್ಟು ಅಂತ.
ಹ್ಞೂ ಹ್ಞೂ ಓ, ಅದಕ್ಕೆ ನೀವೇ ಸಿನಿಮಾಟೋಗ್ರಫಿ?
ಬೇರೆ ಹುಡುಗರು ಇಲ್ಲ ಪೂರ್ತಿ ಎಲ್ಲ ಮಾಡ್ತಾ ಇಲ್ಲ, ಅಂದರೆ ನಾನಿರೋ ಪೋರ್ಷನ್ಸಲ್ಲಿ ಬೇರೆಯವ್ರನ್ನ ಯೂಸ್ ಮಾಡ್ಕೊಂಡೆ.
ಹ್ಞೂ
ಸೊ ನಾನೆಲ್ಲದ ಪೋರ್ಷನ್ಸ್ ನಾನು ಮಾಡ್ತೀನಿ. ಅದನ್ನು ಗೊತ್ತಿಲ್ಲ ಚೆನ್ನಾಗಿ ಮಾಡೋಕ್ಕಾಗತ್ತಾ, ಎಷ್ಟು ಮಟ್ಟಿಗೆ ಮಾಡೋಕ್ಕಾಗತ್ತೆ ಅಂದರೆ, ನನಗೆ ಬೇಸಿಕ್ಸ್ ಫೋಟೋಗ್ರಫಿ, ಸಿನಿಮಾಟೋಗ್ರಫಿ ಒಂದಷ್ಟು ಕಲ್ತ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಇಟ್ಕೊಳ್ಳೋದು ಅಂತ ಮುಖ್ಯ ಉದ್ದೇಶ ನನಗೆ ಅಲ್ಲಿರೋ ಭಾವನೆಗಳ ತೆಗಿಬೇಕು ಅನ್ನೋದಷ್ಟು, ಒಂದು ಬ್ಯೂಟಿಫುಲ್ ಸಿನಿಮಾಟೋಗ್ರಫಿ ಬೇಕು ಅಂತೆಲ್ಲ ನನಗೆ ಉದ್ದೇಶವೇ ಇಲ್ಲ.
ಹ್ಞೂ
ನನ್ನ ಉದ್ದೇಶ ಆ ಕಥೆ ಹೇಳಬೇಕು, ಕಥೆ ಹೇಳ್ತಾ ಇದ್ದೀನ ಕರೆಕ್ಟಾಗಿ ಅಂತ ನೋಡ್ತಾ ಇದ್ದೀನಿ.
ಉದ್ದೇಶ ಸರಳ ಆಗಿಬಿಟ್ರೆ ಅರ್ಧ ಸಮಸ್ಯೆ ಬಗೆಹರಿದಂಗೆ.
ಹೋಪ್ಫುಲಿ ಜನಗಳು ಎಕ್ಸ್ಪೆಕ್ಟ್ ಮಾಡಲಿಲ್ಲ ಅಂದ್ರೆ ಅದನ್ನು.
ಹ್ಞೂ
ನನಗೆ ಮೊದಲಿಂದನೂ ನನಗನ್ಸೋದು ಜನಗಳು ಆಡಿಯನ್ಸನ್ನ ನಾವು ಆ ಲೆವೆಲ್ಗೆ ಬೆಳೆಸ್ಕೋಬೇಕು ಅಂತ ಅನ್ಸುತ್ತೆ.
ಹಾಂ
ಅಂದರೆ ಒಂದು ನಂಬಿಕೆ, ಒಂದು ಸಂಬಂಧ. ಒಬ್ಬ ಸಿನಿಮಾ ನಿರ್ಮಾಪಕ ಅಂತ ಹೇಳೋಕೆ ಹೋದರೆ ಅಂದರೆ ಫಿಲ್ಮ್ ಮೇಕರ್ ಅಂತ ಹೇಳ್ತೀವಲ್ಲ, ಫಿಲ್ಮ್ ಮೇಕರ್ ಅದು ಜನರಲಾಗಿ ಯೂಸ್ ಮಾಡ್ತೀವಿ, ಅದು ಬೆಟರ್ ಟರ್ಮ್ ಅನ್ಸುತ್ತೆ ನನಗೆ. ನಿರ್ಮಾಪಕ, ನಿರ್ದೇಶಕ ಎಲ್ಲರೂ ಫಿಲ್ಮ್ ಮೇಕರ್ಸೇ ಅಲ್ಲ.
ಹ್ಞೂ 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 ಹ್ಞೂ
ಸೊ ಒಬ್ಬ ಫಿಲ್ಮ್ ಮೇಕರ್ ಮತ್ತು ಒಬ್ಬ ಪ್ರೇಕ್ಷಕನ ಮಧ್ಯೆ ಆ ಸಂಬಂಧ ಇರಬೇಕು ಅನ್ಸುತ್ತೆ. ಅಲ್ಲಿ ಬಂದವನು ಬಂದ ಪ್ರೇಕ್ಷಕ ಆ ಫಿಲ್ಮ್ ಮೇಕರ್ನ ನಂಬಿ ಬರಬೇಕು. ಇವನೇನೋ ಒಂದನ್ನು ಸೀರಿಯಸ್ ಅದನ್ನು ಪ್ರಾಮಾಣಿಕವಾಗಿ ಹೇಳೋದಕ್ಕೆ ನನ್ನ ಜೊತೆ ಅಥವಾ ನನ್ನ ಜೊತೆ ಒಂದು ಸಂಭಾಷಣೆಗೆ ಅವನು ಬಂದಿದ್ದಾನೆ. ಸೊ ಅವನಿಗೆ ಮರ್ಯಾದೆ ಕೊಟ್ಟು ನಾನು ಕೂತ್ಕೋಬೇಕು, ನಾನು ನೋಡಿ ಅವ್ನು ಪೂರ್ತಿ ಸಿನಿಮಾ ನೋಡಬೇಕು, ಅದಾದಮೇಲೆ ಮಾತಾಡೋಣ ಅಂತ ಇರಬೇಕು. ಸೊ ಆ ಥರದ ಮಟ್ಟಕ್ಕೆ ನಾವು ಪ್ರೇಕ್ಷಕರನ್ನು ತೊಗೊಂಡ್ಬರ್ಬೇಕು. ನನಗೆ ವೆಟ್ರಿ ಬಗ್ಗೆ ಖುಷಿ ಅನ್ಸೋದು ಅದೇನೆ.
ಹಾಂ,
ಸೊ ವೆಟ್ರಿ ಆ ಥರದೊಂದು ಪ್ರೇಕ್ಷಕ ವರ್ಗನ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದಾರೆ. ಈಗ ಇದನ್ನು ಮಾಡ್ತಾನೆ ಸಿಕ್ಕಾಪಟ್ಟೆ ಪ್ರೆಷರ್ಸ್ ಇತ್ತು.
ಹಂಗೆ ನೋಡಿದ್ರೆ ಆ್ಯಕ್ಚುಲಿ ನಿಮ್ಗನ್ಸಲ್ವ ತಮಿಳ್ ಸಿನಿಮಾಗಳು ಈಗ ವೆಟ್ರಿಮಾರನ್ ಇರ್ಬೋದು, ಮಾರಿ ಸೆಲ್ವಂ, ಸೊ ಇವರೆಲ್ಲ ಅಂದರೆ ಸಮಾಜದ ಸಮಸ್ಯೆಗಳಿಗೆ ಮುಖಾಮುಖಿ ಆಗುವಂಥ ಪ್ರಯತ್ನನ, ಮತ್ತು ಇತಿಹಾಸ ಎಷ್ಟೋ ತಪ್ಪುಗಳನ್ನ ಮಾಡಿದೆ, ಉದ್ದೇಶಪೂರ್ವಕವಾಗಿ ಮಾಡಿದೆಯೋ ಅಥವಾ ಏನೋ ಬೈ ಮಿಸ್ ಅಂತ ಆಗಿದೆಯೋ ಗೊತ್ತಿಲ್ಲ, ಕೆಟ್ಟ ಇತಿಹಾಸಗಳು ಸೃಷ್ಟಿಯಾಗಿದ್ದಾವೆ. ಇದನ್ನು ಏನೋ ತಿದ್ದುವ ಅಥವಾ ನಿಜವಾದ ಇತಿಹಾಸವನ್ನು, ನಮ್ಮ ಈ ಮೂಲ ಇತಿಹಾಸವನ್ನು ಈ ತಲೆಮಾರಿಗೆ ತಲುಪಿಸುವಂಥ ಕೆಲಸಗಳನ್ನೆಲ್ಲ ಮಾಡ್ತಿದ್ದಾರೆ. ಬಹಳ ಒಳ್ಳೆ ಪ್ರಯೋಗಗಳು. ಇತ್ತೀಚೆಗೆ ತಂಗಾಲನ್ ಅಂತ ಒಂದು ಸಿನಿಮಾ ಬಂತು. ಸೊ ಆ ಥರದ ಪ್ರಯೋಗಗಳು ಕನ್ನಡದಲ್ಲಿ ಯಾಕೆ ಆಗ್ತಿಲ್ಲ?
ನನ್ನ ಮಟ್ಟಿಗೆ ಅನ್ಸೋದು ನಾವು ಅದೇ ಆ ಥರದ ಸಿನಿಮಾ ನೋಡಲ್ಲ ಇಲ್ಲಿ ಅಂತ ಹೇಳ್ಬಿಡ್ತೀವಿ ನಾವು. ಜನರಲ್ಲಾಗಿ ಆನ್ಸರ್ ಅದೇ ಬರುತ್ತೆ, ನಮ್ಮಲ್ಲಿ ಯಾರು ನೋಡ್ತಾರೆ ಆ ಥರ ಸಿನಿಮಾ, ಕನ್ನಡದಲ್ಲಿ ಯಾರು ನೋಡಲ್ಲ ಸಿನಿಮಾ, ಫಸ್ಟ್ ಕನ್ನಡ ಸಿನಿಮಾಗಳಿಗೆ ಆಡಿಯನ್ಸ್ ಇಲ್ಲ ಅಂತ.
ಹಾಂ, ಹೌದು, ಹಂಗೆ ಹೇಳ್ತಾರೆ. ಬಟ್ ಆದರೆ ಇಲ್ಲಿ ಭಾಳ ಆಸಕ್ತಿ ಆದಂಥ ಇನ್ನೊಂದು ವಿಷಯ ಇದೆ, ಏನು ಗೊತ್ತಾ? ತಮಿಳಲ್ಲಿ ಬರುವಂಥ ಆ ಸಿನಿಮಾಗಳನ್ನು, ಫಾರ್ ಎಕ್ಸಾಂಪಲ್ ತಂಗಾಲನ್ ಸಿನಿಮಾನ ಕನ್ನಡದ ಪ್ರೇಕ್ಷಕರು ನೋಡಿದ್ದಾರೆ, ಕನ್ನಡದಲ್ಲಿ ನೋಡಿದ್ದಾರೆ. ಈಗ OTTನಲ್ಲಿ ಕನ್ನಡದಲ್ಲೂ ಕೂಡ ಬರುತ್ತಲ್ಲ, ಕನ್ನಡದಲ್ಲಿ ನೋಡಿದ್ದಾರೆ. ಅದು ಹಂಗಿದ್ರೆ ಅವ್ರು ಕನ್ನಡದಲ್ಲೇ ಮಾಡ್ಬೋದಲ್ಲ, ಒರಿಜಿನಲ್ಲೇ ಕೊಡ್ಬೋದಲ್ಲ ನಾವು.
ಹೌದು.
ಯಾಕೆ ಆಗ್ತಿಲ್ಲ?
ಸೊ ಅದೇ ನಮಗೆ ಮೊದಲ ಉತ್ತರ ಬರೋದು ಕನ್ನಡ ನೋಡಲ್ಲ ಅಂತ ಅಂದ್ಬಿಡ್ತೀವಿ.
ಹ್ಞೂ ಹ್ಞೂ
ಸೊ ಕನ್ನಡದವ್ರು ನೋಡ್ತಾ ಇದ್ದಾರೆ ಇಲ್ಲಿ. ಸೊ ನಮಗೆ ಆ ಮೊದಲ ಉತ್ತರ ತಪ್ಪು. ಸೊ ಇನ್ನೇನು ಉತ್ತರ ಅಂತ ಹುಡ್ಕೊಂಡು ಹೋದ್ರೆ ನಾವು ಇಲ್ಲಿ ನನಗೆ ಕಾಣಿಸೋದು, ಇದು ನನ್ನ ಮಟ್ಟಕ್ಕೆ ಅಷ್ಟೇ ಸತ್ಯ, ಎಲ್ರಿಗೂ ಇದನ್ನೇ ಹೇಳಬೇಕು ಅಂತಿಲ್ಲ.
ಹ್ಞೂ ಅಲ್ಲ, ಭಾಳಷ್ಟು ಸತ್ಯಗಳು ಹಂಗೆ ಅರ್ಧ ಸತ್ಯನೇ ಆಗಿರ್ತವೆ. ಹಾಂ,
ಹೌದು ಹೌದು ಹೌದು. ನನ್ನ ದೃಷ್ಟಿಯಲ್ಲಿ ನನಗೆ ಕಂಡ ಸತ್ಯ ಏನಂತಂದರೆ, ನಾವು ಆ ಥರದ ಪ್ರೇಕ್ಷಕ ವರ್ಗವನ್ನು ಕನ್ನಡ ಸಿನಿಮಾಗಳಿಗೆ ಕ್ರಿಯೇಟ್ ಮಾಡ್ಕೊಳ್ಳಲ್ಲ.
ಹ್ಞೂ,
ಅಥವಾ ಕನ್ನಡ ಸಿನಿಮಾ ಮೇಕರ್ಸ್ ಏನಿದ್ವಿ ಅಂದರೆ ಸಿನಿಮಾ ನಿರ್ಮಾಪಕರು, ನಿರ್ದೇಶಕರು, ಆ್ಯಕ್ಟರ್ಸ್ ಎಲ್ಲರೂ ಸೇರಿ ನಾವು ಆ ನಂಬಿಕೆಯನ್ನು ನಮ್ಮ ಪ್ರೇಕ್ಷಕನ ಕೊಟ್ಟಿಲ್ಲ ಅಷ್ಟೇ.
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು, ಎಲ್ಲರೂ ಸೇರಿ.
ಸೊ ಅದು ಕನ್ಸಿಸ್ಟೆಂಟಾಗಿ ಆಗಬೇಕು. ಆ ನಂಬಿಕೆ ಬರೋದು ಯಾಕೆ ಬರ್ತಾನೆ ಅಂದರೆ, ನಾನು ಪಬ್ಲಿಸಿಟಿನೂ ಮಾಡೋಕ್ಕಾಗಲ್ಲ ಅಂತ ಇಟ್ಕೊಂಡು ನಾನು ಒಳ್ಳೆ ಸಿನಿಮಾ ಮಾಡಿದ್ದೀನಿ, ಒಂದು ಪುಟ್ಟ ಸಿನಿಮಾ ಮಾಡಿದ್ದೀನಿ, ಆದರೂ ಜನ ಬಂದು ನೋಡಬೇಕು. ಆ್ಯಕ್ಚುಲಾಗಿ ಜನರ ಕರ್ತವ್ಯ ಅದು, ಜನಗಳಿಗೋಸ್ಕರ ನಾನು ಮಾಡ್ತಾ ಇರೋದು ಅದನ್ನು. ಜನ ಬಂದು ನೋಡಬೇಕು. ಜನ ಬಂದು ಆ ಥರದ ಸಿನಿಮಾನ ಜೀವಂತವಾಗಿಟ್ಟರಷ್ಟೇ ನಿಮ್ಗೆ ಮುಂದಕ್ಕೂ ಒಳ್ಳೆ ಸಿನಿಮಾ ಬರೋದು. ಇಲ್ಲ ಅಂದರೆ ಕೊಚ್ಚು ಕಡಿ ಇಂಥದ್ದೇ ನೋಡ್ಕೊಂಡು ನೀವು ಹಂಗೆ ಅಂಥ ಸಿನಿಮಾನೇ ಬರ್ತಾ ಇರುತ್ತೆ.
ಅಲ್ಲ ಅಲ್ಲ, ಜನಕ್ಕೊಂದು ವಿಶ್ವಾಸ ಕೂಡ ಇರಬೇಕು.
ಹೌದು
ಈಗ ಫಾರ್ ಎಕ್ಸಾಂಪಲ್ Kishore ಅಂದರೆ ನಿಮ್ಮ ಬಗ್ಗೆ ಒಂದು ಚಿತ್ರಣ ಇದೆ, ಇವ್ರು ಈ ರೀತಿ ಮಾತಾಡ್ತಾರೆ, ಈ ರೀತಿ ನಟನೆ ಮಾಡ್ತಾರೆ ಏನು ಅಂತ ಅವ್ರು ಜನ ನಿರ್ಧಾರ ಮಾಡ್ತಾರೆ, ನೋಡಬೇಕಾ ಬೇಡವಾ ಅಂತ. ಸೊ ಅದೇ ಥರ ನಿರ್ದೇಶಕರ ಬಗ್ಗೆ, ನಾಯಕ ನಟರ ಬಗ್ಗೆ, ಇನ್ನೊಬ್ರು ಎಲ್ಲರ ಬಗ್ಗೆನೂ ಇರುತ್ತೆ. ಸೊ ಆ ಥರದ ಒಂದು ವಿಶ್ವಾಸ ಮೊದಲಿಗೆ ಸೃಷ್ಟಿ ಮಾಡಬೇಕು, ಅದು ಆಗ್ತಿಲ್ವಾ ಅಂತ.
ಹೌದು, ಅದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಅಂತ ನನಗೆ ಅನಿಸುತ್ತೆ.
ಹಾಂ ಹಾಂ, ಆಫ್ಕೋರ್ಸ್.
ಅದನ್ನು ನಾವು ಕ್ರಿಯೇಟ್ ಮಾಡ್ಕೊಳ್ಳೋದ್ರಲ್ಲಿ ಸೋತಿದ್ದೀವಿ ಒಂದು, ಅಂದರೆ ಎಲ್ಲೋ ಮಧ್ಯದಲ್ಲಿ ಸೋತೋದ್ವಿ. ಮುಂಚೆ ಇತ್ತು, ಈಗ ರಾಜ್ಕುಮಾರ್, ವಿಷ್ಣುವರ್ಧನ್ ಅವರೆಲ್ಲ ಇದ್ದಾಗ ಆ ಕಾಲದಲ್ಲಿ ಇತ್ತು, ಒಂದು ಲೆವೆಲ್ಗೆ ನಂಬಿಕೆ ಇತ್ತು.
ಅವ್ರನ್ನ ನೋಡಿ ಟಕ್ಕಂತ ಬರೋರು. ಅದು ಸ್ಟಾರ್ಗೆ ಮಾತ್ರ ಅಂತಲ್ಲ, ಇವ್ರು ಒಳ್ಳೆ ಸಿನಿಮಾ ಮಾಡ್ತಾರೆ ಅನ್ನೋದು ಬರ್ತಾ ಇತ್ತು. ರಾಜ್ಕುಮಾರ್ ಅವ್ರನ್ನ ಅಣ್ಣ ಅಂತ ಕರೆದಿದ್ದೇ ಏನಕ್ಕೆ ಅಂದರೆ ನಮ್ಮ ಮನೆಯವರು ಅಂತ ನಂಬಿಕೆ. ಸೊ ನಮ್ಮ ಮನೆಯವರು ನಮಗೆ ಡೆಫಿನೆಟಾಗಿ ಮೋಸ ಮಾಡಲ್ಲ, ಮೋಸ ಮಾಡಿ ದುಡ್ಡು ತೊಗೊಂಡು ಹೋಗಲ್ಲ. ಅವ್ರು ದುಡ್ಡು ತೊಗೋತಾ ಇದ್ರು ನನ್ನಿಂದ ನಂಬಿಕೆ ಒಂದಿತ್ತು, ಒಂದು ಒಳ್ಳೆ ಕತೆ ಹೇಳ್ತಾರೆ, ನಮಗೆ ಬೇಕಾದಂಥ ಕತೆಗಳನ್ನ ಹೇಳೋದಕ್ಕೆ ಪ್ರಯತ್ನ ಪಡ್ತಾರೆ, ನಮ್ಮ ಸಮಸ್ಯೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಆ ನಂಬಿಕೆಯನ್ನು ಎಲ್ಲೋ ಮಧ್ಯದಲ್ಲಿ ಕಳ್ಕೊಂಬಿಟ್ವಿ. ಯಾಕಂದರೆ ದುಡ್ಡಿನ ಹಿಂದೆ ಹೋಗಿ ಕಂಟೆಂಟ್ನ ಬಿಟ್ಟು ನಮ್ಮ ಜವಾಬ್ದಾರಿಯನ್ನು ಮರೆತು ಸಿನಿಮಾದವರಾಗಿ ಒಂದು ಒಂದು ಇದು ಸಮೂಹ ಮಾಧ್ಯಮ, ಸಾಮಾಜಿಕ ಮಾಧ್ಯಮ ಅನ್ನೋ ಜವಾಬ್ದಾರಿಯನ್ನು ಮರೆತು ನಾವು ಬರೀ ದುಡ್ಡಿನ ಹಿಂದೆ ಹೋಗಿ ಕಳ್ಕೊಂಡ್ವಿ. ಆ ನಂಬಿಕೆಯನ್ನು ಮತ್ತೆ ಗಳಿಸ್ಕೊಳ್ಳೋದು ತುಂಬ ಕಷ್ಟ ಆಗ್ತದೆ. ಯಾಕಂದರೆ ಈಗಿನ ಈ ವ್ಯವಹಾರದ ರೂಪುರೇಷೆ ಎಲ್ಲ ಬದಲಾಗೋಗ್ಬಿಟ್ಟಿದೆ. ಈಗಿನ ಈ ವ್ಯಾಪಾರ ನಡೆಯೋ ವಿಧಾನನೇ ಬದಲಾಗೋಗ್ಬಿಟ್ಟಿದೆ. ನಮಗೆ ಈ ವಿಧಾನದೊಳಗೆ ಆ ಫಾರ್ಮೆಟ್ನು ಫಿಟ್ ಮಾಡೋಕ್ಕಾಗಲ್ಲ. ತೀರಾ ಪ್ರಾಮಾಣಿಕವಾಗಿ ನಾನು ಹೋಗಿ ನಿಂತ್ಕೊಂಡ್ರೆ ನಾನು ಒಳ್ಳೆ ಸಿನಿಮಾ ಮಾಡ್ಬಿಟ್ಟು ಸುಮ್ಮನೆ ನಿಂತಿರ್ತೀನಿ, ಕೊನೆಗೆ ಫ್ಲಾಪ್ ಆಗಿ ದುಡ್ಡು ಕಳ್ಕೊಂಡು ಮನೆಗೆ ಹೋಗ್ತೀನಿ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.